Boys vs girls ಶೋಗೆ ಹನುಮಂತ ಗುಡ್ ಬೈ ಹೇಳಿದ್ದಾರೆ ಎನ್ನಲಾಗಿತ್ತು. ಎಲ್ಲ ಊಹಾಪೋಹಗಳಿಗೂ ಹನುಮಂತ ಅವರೇ ತೆರೆ ಎಳೆದಿದ್ದಾರೆ. ಎಲ್ಲರಿಗೂ ನಮಸ್ಕಾರ, kannadatalks ಗೆ ಸ್ವಾಗತ. Boys vs girls ಶೋನಲ್ಲಿ ಹನುಮಂತ ಇಲ್ಲ, ಈ ಶೋ ಬಿಟ್ಟಿರಬಹುದು ಎಂದು ಕೆಲವರು ಅಂದುಕೊಂಡಿದ್ದರು. ಆದರೆ ಹನುಮಂತ ಮತ್ತೆ ಎಂಟ್ರಿ ಕೊಟ್ಟಿದ್ದಾರೆ. ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಹನುಮಂತ ಅವರೇ ಈ ಶೋ ಎಪಿಸೋಡ್ ಪ್ರೋಮೋ ಹಂಚಿಕೊಂಡಿದ್ದಾರೆ. ಮಜಾ ಟಾಕೀಸ್ ಹಾಗೂ boys vs girls show ಮಹಾಮಿಲನದಲ್ಲಿ ಹನುಮಂತ ಭಾಗಿಯಾಗಿದ್ದಾರೆ. ಹನುಮಂತು ಅವರು ಮತ್ತೆ ಈ ಶೋಗೆ ಬಂದಿರೋದು ಅನೇಕರಿಗೆ ಖುಷಿ ಕೊಟ್ಟಿದೆ. ಈಗ ಈ ಶೋಗೆ ಕಳೆ ಬಂತು ಎಂದು ಹೇಳುತ್ತಿದ್ದಾರೆ. ಒಂದೆರಡು ಎಪಿಸೋಡ್ ಬಳಿಕ ಈ ಶೋನಲ್ಲಿ ಅವರು ಕಾಣಿಸಲೇ ಇಲ್ಲ. ಈಗ ಮತ್ತೆ ಶೋಗೆ ಕಮ್ಬ್ಯಾಕ್ ಮಾಡಿದ್ದಾರೆ. ಬಹುಶಃ ಹನುಮಂತು ಅವರು ಈ ರಿಯಾಲಿಟಿ ಶೋಗೆ ಗುಡ್ ಬೈ ಹೇಳಿರಬಹುದು ಎಂದು ಕೆಲವರು ಭಾವಿಸಿದ್ದರು. ಆದರೆ ಅನಿವಾರ್ಯ ಕಾರಣಗಳಿಂದ ಅವರು ಈ ಶೋನಲ್ಲಿ ಭಾಗಿಯಾಗಿರಲಿಲ್ಲ. ಈ ಬಗ್ಗೆ ವಾಹಿನಿಯಾಗಲಿ, ಹನುಮಂತು ಅವರಾಗಲಿ ಯಾವುದೇ ಪ್ರತಿಕ್ರಿಯೆ ಕೊಟ್ಟಿರಲಿಲ್ಲ. ಈ ಶೋನಲ್ಲಿ ಭಾಗಿಯಾದ ಪ್ರೋಮೋ ಹಂಚಿಕೊಂಡು ಎಲ್ಲ ಊಹಾಪೋಹಗಳಿಗೆ ಅವರು ತೆರೆ ಎಳೆದಿದ್ದಾರೆ.